ಹಾಯ್ ಎಲ್ಲರಿಗೂ, ನಾನು ಇವತ್ತು ನಿಮಗೆ ಅಂತಾನೆ ಒಂದು ತೋಟಕ್ಕೆ ಹೋಗೋ ತಿಮ್ಮ ಅಂತ ಎಂಬ ಸಣ್ಣ ಅಭಿನಯ ಗೀತೆಯನ್ನು ನಿಮ್ಮ ಮುಂದೆ ಮಾಡಲು ಬಂದಿದ್ದೇನೆ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತೂ ಮಾಡೋದನ್ನ ಮರಿಲೇಬೇಡಿ. ಓಕೆ, ಇವಾಗ ಶುರು ಮಾಡೋಣ. ತೋಟಕ್ಕೆ ಹೋಗೋ ತಿಮ್ಮ, ತೋಳ ಬಂದಿತ್ತಮ್ಮ. ಹಸು ಮೆಸೋ ತಿಮ್ಮ, ಹಸು ಹಾರಿತಮ್ಮ. ಒಲೆ ಉರಿಸೋ ತಿಮ್ಮ, ಉರಿ ಸುಟ್ಟಿತ್ತಮ್ಮ. ಪಾಠ ಓದೋ ತಿಮ್ಮ, ಬಳಪ ಇಲ್ಲ ಅಮ್ಮ. ಹೂವು ಬಿಡಿಸೋ ತಿಮ್ಮ, ಹಾವು ಬಂದಿತ್ತಮ್ಮ. ಕಾವಲಿ ತಾರೋ ತಿಮ್ಮ, ಕಾಲು ನೋವು ಅಮ್ಮ. ನೀರು ಸೇದೋ ತಿಮ್ಮ, ಕೈ ನೋವು ಅಮ್ಮ. ಊಟಕ್ಕೆ ಬಾರೋ ತಿಮ್ಮ, ಓಡಿ ಬಂದೇನಮ್ಮ. ತೋಟಕ್ಕೆ ಹೋಗೋ ತಿಮ್ಮ, ತೋಳ ಬಂದಿತ್ತಮ್ಮ. ಹಸು ಮೆಸೋ ತಿಮ್ಮ, ಹಸು ಹಾರಿತಮ್ಮ. ಉರಿ ಉರಿಸೋ ತಿಮ್ಮ, ಉರಿ ಸುಟ್ಟಿತ್ತಮ್ಮ. ಹೂವು ಬಿಡಿಸೋ ತಿಮ್ಮ, ಹಾವು ಬಂದಿತ್ತಮ್ಮ. ಕಾವಲಿ ತಾರೋ ತಿಮ್ಮ, ಕಾಲು ನೋವು ಅಮ್ಮ. ನೀರು ಸೇದೋ ತಿಮ್ಮ, ಕೈ ನೋವು ಅಮ್ಮ. ಊಟಕ್ಕೆ ಬಾರೋ ತಿಮ್ಮ, ಓಡಿ ಬಂದೇನಮ್ಮ. ನನ್ನ ವಿಡಿಯೋಗಳು ಹೇಗಿತ್ತು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ಬಾಯ್.